South West DCP Shrimati Anita ಅವರೇ, ಸೌತ್ ಟ್ರಾಫಿಕ್ ಡಿಸಿಪಿ ಶ್ರೀ ಗೋಪಾಲ್ ಅವರೇ, ಇಲ್ಲಿ ಉಪಸ್ಥಿತ ನಮ್ಮ ಎಲ್ಲ ಈ ಭಾಗದ ಎಲ್ಲ ಕೆಂಗೇರಿ ಸಬ್ ಡಿವಿಷನ್ ಮತ್ತು ಸುಬ್ರಹ್ಮಣ್ಯಪುರ ಸಬ್ ಡಿವಿಷನ್, ಒಟ್ಟಾಗಿ ಸೌತ್ ವೆಸ್ಟ್ ಡಿವಿಷನ್ ಎಲ್ಲ ನಮ್ಮ ನಾಗರಿಕರು, ಆಹ್ವಾನಿತರು ಮತ್ತು ವಿಶೇಷವಾಗಿ ಇಲ್ಲಿ ಎಲ್ಲ ನಮ್ಮ ಶಾಲೆ ಮಕ್ಕಳು ಅವರು, ಆರ್ಟಿಸ್ಟ್ ಮತ್ತು ಪತ್ರಕರ್ತ ಮಿತ್ರರು. ಮೊತ್ತ ಮೊದಲಾಗಿ ನಾನು ನಮ್ಮ ಡಿಸಿಪಿ ಸೌತ್ ವೆಸ್ಟ್ ಮತ್ತು ಅವ್ರದ್ದು ಎಲ್ಲ team officers, ACPs, inspectors, sub inspectors, ASI, HCPCs ಎಲ್ಲರಿಗೂ ನಾನು ವಂದನೆ ಹೇಳ್ತಾರೆ. ಯಾಕಂದ್ರೆ ತುಂಬ ಚೆನ್ನಾಗಿ ಅವರು ಇವತ್ತು ಒಂದು ಸತತ 2 ತಾಸಲ್ಲಿ ನಾವು ನೋಡಿದ್ದೀವಿ, ಹಲವಾರು ಕಾರ್ಯಕ್ರಮ ಅವರು ಇಟ್ಕೊಂಡಿದ್ದಾರೆ ಅವರು. ನಾನು ಅದೇ ಮಾತಾಡ್ತಾ ಇದ್ದೀನಿ, ಇದು ಒಂದು ವಾರಲ್ಲಿ ಸ್ಪ್ಲಿಟ್ ಅಪ್ ಮಾಡ್ಬೋದು ಅದು, ಆದರೆ ಅವರು ಒಂದೇ ಸರಿ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅವರು. So all your team deserves appreciation from our side. ಇದಕ್ಕೆ ಕಾರಣ ಆಗಿ ಅಂದ್ರೆ ಮೇನ್ ಸಕ್ಸಸ್ ಆಗಲಿಕ್ಕೆ ತಾವು ಎಲ್ಲರೂ ಇದ್ದೀರಾ. ಯಾಕೆಂದ್ರೆ whatever we are doing, ನಾವು ಏನು ಮಾಡ್ತಾ ಇದ್ದೀವಿ ಪೊಲೀಸ್ ಇಲಾಖೆಯಿಂದ, ಬೆಂಗಳೂರು ಸಿಟಿ ಪೊಲೀಸ್ ವತಿಯಿಂದ, ಅದು ನಿಮ್ಗೋಸ್ಕರ ಇದೆ. ಈಗ ಹಲವಾರು ಕಾರ್ಯಕ್ರಮ ಬಗ್ಗೆ ಹೇಳಿರ್ಬೋದು, ಅದು ನಮ್ಮ <clears throat> skit ಮುಖಾಂತರ ಕೂಡ ನೀವು ನೋಡಿರ್ಬೋದು. ಮನೆ ಮನೆಗೆ ಕಾರ್ಯಕ್ರಮ ಇರಲಿ, ಅಥವಾ ಡ್ರಗ್ಸ್ ಬಗ್ಗೆ ಅಭಿಯಾನ ಇರಲಿ, ಆಕ್ಸಿಡೆಂಟ್ ಪ್ರಿವೆನ್ಷನ್ ಬಗ್ಗೆ ಇರಲಿ, ಅಥವಾ ಬೇರೆ ಇನ್ನಿತರ ಯಾವುದು ಪ್ರೋಗ್ರಾಮ್ ಇರಲಿ. ಸೊ ಇವತ್ತು ನಾವು ಎಲ್ಲ ಕಾರ್ಯಕ್ರಮ ಏನೇನು ಮಾಡ್ತಾ ಇದ್ದೀವಿ, ಇದೆಲ್ಲ ಒಂದು ಅಂಬ್ರೇಲಾದಲ್ಲಿ. ಇವತ್ತು ವಿಶೇಷವಾಗಿ 31ನೇ ತಾರೀಕಿದೆ, ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರದ್ದು ಜನ್ಮದಿನ. ಪೊಲೀಸ್ ಇಲಾಖೆಗೆ ಒಂದು ತುಂಬಾ ಇದು ಇಂಪಾರ್ಟೆಂಟ್ ದಿವಸ ಇದೆ. ನಾವು ಆಸ್ IPS officers ನಮ್ಮ ಮದರ್ ಯೂನಿಟ್ ಎಲ್ಲಿ ನಾವು ಟ್ರೈನಿಂಗ್ ಪಡೆದಿದ್ದೀವಿ, ಅದರದ್ದು ಹೆಸರು ಕೂಡ Sardar Vallabhbhai Patel Police Academy, National Police Academy ಇದೆ ಹೈದರಾಬಾದಲ್ಲಿ. ಸೊ ನಾವು ಈ ದಿನ ನಾವು ಬೇರೆ ಬೇರೆ ಅವರು ಸಮಾಜದಲ್ಲಿ ಏನೇನೋ ಸಮಸ್ಯೆ ಇದೆ ಅದರದ್ದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ, ಮತ್ತೆ ವಿಶೇಷವಾಗಿ ಜನರಲ್ಲಿ ಎಲ್ಲ ಕಡೆ ಒಂದು ಯೂನಿಟಿದು ಒಂದು ಸ್ಪಿರಿಟ್ ಇರಲಿ ಅಂತ ಆ ಯೂನಿಟಿ ಕೂಡ ನಾವು ಇವತ್ತು ನಮ್ದು ಎಂಟೈರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ, ಬ್ಯಾಂಗ್ಳೂರ್ ಸಿಟಿದು ಪೊಲೀಸ್ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅವರು ನಮ್ಮ ಅಧಿಕಾರಿಯವರು ಹಮ್ಮಿಕೊಂಡಿದ್ದಾರೆ. ನಿಮಗೆ ಒಂದು ವಿಶೇಷ ಸಂಗತಿ ಹೇಳಬೇಕಾದ್ರೆ, ನಮ್ದು ಇಲ್ಲಿವರೆಗೆ ಹೆಚ್ಚು ಆಗ್ತಾ ಆಗ್ತಾ, ಪೊಲೀಸ್ ಸ್ಟೇಷನ್ ಹೆಚ್ಚು ಆಗ್ತಾ ಆಗ್ತಾ ಆಲ್ರೆಡಿ ನಾವು 185 police station ಆಗಿದೆ ಇಡೀ ಸಿಟಿಯಲ್ಲಿ. ಇದರಲ್ಲಿ ಬೇರೆ ಬೇರೆ ಟೈಪ್ ಇದೆ, law and order, traffic, cyber crime, women ಎಲ್ಲ ಸೇರಿ. ಸೊ ಈ ಎಲ್ಲ ಸ್ಟೇಷನ್ಸ್ ಯಾರು ನಿಮಗೋಸ್ಕರ ಇದೆ. ನಾವು ಎಲ್ಲ ಸತತವಾಗಿ ರಾತ್ರಿ ನಮ್ಮ ಪೊಲೀಸ್ ಅವರು ಶ್ರಮಪಡಿಸಿ ನಿಮಗೆ ನೀವು ನೆಮ್ಮದಿಯಲ್ಲಿ ಇರಬೇಕು. ನೀವು ಯಾವ ಪ್ರೊಫೆಷನ್ದಲ್ಲಿ ಇದ್ದೀರಾ, ನೀವು ಸ್ಟೂಡೆಂಟ್ಸ್ ಇರಲಿ, ಉದ್ಯೋಗದಲ್ಲಿ ಇರಲಿ, ಬಿಸ್ನೆಸ್ ಅಲ್ಲಿ ಇರಲಿ, ಯಾವ್ದು ಕ್ಷೇತ್ರದಲ್ಲಿ ಇರಲಿ, ನಿಮಗೆ ನಾವು ನೋಡ್ಕೊಳ್ಳಿಕ್ಕೆ ನಾವು ಯಾವಾಗಲೂ ರೆಡಿ ಇರ್ತೀವಿ. ಮತ್ತೆ ನಮ್ದು ಎಲ್ಲ ಪ್ರಯತ್ನ ನಿಮಗೋಸ್ಕರ ಇರ್ತದೆ. ಆ ನಿಟ್ಟಿನಲ್ಲಿ ಜನಸ್ನೇಹಿ ಪೊಲೀಸ್ದು ಒಂದು ಕಾನ್ಸೆಪ್ಟ್ ಏನಿದೆ, ತುಂಬಾ ಚೆನ್ನಾಗಿ ನಡೀತಾ ಇದೆ. ನಿಮ್ಮ ಸಹಯೋಗದಿಂದ ಇದೇ ರೀತಿ ಮುಂದೆ ನಡಿಬೇಕು ಅಂತ ನಾನು ಇನ್ನೊಂದು ಸರಿ ನಮ್ಮ ಎಲ್ಲ ಆಫೀಸರ್ಸ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ದಿನನಿತ್ಯ ಕಾರ್ಯಕ್ರಮ ನಾವು ಏನು ಮಾಡ್ತೀವಿ, ಯಾಕೆಂದ್ರೆ ನಮ್ಮ ಏರಿಯಾ, ನಮ್ಮ ಸಿಟಿ ಪೊಲೀಸಲ್ಲಿ ಇಷ್ಟೆಲ್ಲ ದೊಡ್ಡ ಏರಿಯಾ ಇದೆ. ಸೊ ಪ್ರತಿಯೊಂದು ಕಡೆ ನಾವು ಹೋಗ್ಲಿಕ್ಕೆ ಆಗಲ್ಲ. ನಾನು ಸ್ಪೆಷಲ್ ಆಗಿ ಹೇಳಿದೆ ಸೌತ್ ವೆಸ್ಟ್ ಡಿವಿಷನ್, ಯಾಕೆಂದ್ರೆ ಇದು ಹೊಸ ಸಬ್ ನಮ್ಮ ಡಿವಿಷನ್ ಕ್ರಿಯೇಟ್ ಆಗಿದೆ. ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ಗೆ ಮೂರು ಡಿವಿಷನ್ಸ್ ಏನೋ ಸರ್ಕಾರ ವತಿಯಿಂದ ಮಂಜೂರಾತಿ ಆಗಿತ್ತು, ಅದರಲ್ಲಿ ಆ ಪೈಕಿ ಒಂದು ಡಿವಿಷನ್. ಸೊ ಈ ಡಿವಿಷನ್ ಅಲ್ಲಿ ನಾನು ಬರಬೇಕು ಅಂತ ನಾನು ಹೇಳಿದೆ. ಡಿಸಿಪಿ ಅವರು ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಇದೇ ರೀತಿ ಪೊಲೀಸ್ ಏನು ಬೇಸಿಕ್ ಪೊಲೀಸಿಂಗ್ದು ಏನು ಕೆಲಸ ಇದೆ, ನಾವು ಅದರ ಬಗ್ಗೆ ಸ್ಟ್ರೆಸ್ ಮಾಡ್ತಾ ಇದ್ದೀವಿ. ಪೆಟ್ರೋಲಿಂಗ್ ಇರಲಿ ಅಥವಾ ಬೀಟ್ ಸಿಸ್ಟಮ್ ಇರಲಿ ಅಥವಾ ನೈಟಲ್ಲಿ ಯಾವ ರೀತಿ ಚುರುಕಾಗಿ ಕೆಲಸ ಮಾಡಬೇಕು, ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಪೊಲೀಸ್ ಅವರು ತುಂಬಾ ಶ್ರಮ ಪಡ್ತಾ ಇದ್ದಾರೆ ಅವರು. ನೀವು ಕೂಡ ಅವ್ರ ಜೊತೆಗೆ ಕೈ ಜೋಡಿಸಿ ಅವ್ರಿಗೆ ಹೆಲ್ಪ್ ಮಾಡಬೇಕು. ಇಷ್ಟು ಹೇಳಿ ನಾನು ಇನ್ನೊಂದು ಸರಿ ನಿಮ್ಮೆಲ್ಲರಿಗೆ ಸ್ಪೆಷಲ್ ಆಗಿ ಇಲ್ಲಿ 2-3 ತಾಸಿಂದ ತಾವು ಇಲ್ಲಿ ಕೂತಿದ್ದೀರಾ, ನಮ್ಮ ಎಲ್ಲ ಪೊಲೀಸ್ ಇಲಾಖೆ ಮತ್ತೆ ಇಲ್ಲಿ ಆರ್ಗನೈಸರ್ಸ್ಗೆ ಯಾರ್ಯಾರು ಇವೆಂಟ್ ಆರ್ಗನೈಸ್ ಮಾಡಿದಾರೆ, ಮತ್ತೆ ಮೈಸೂರಿಂದ ಕಲಾ ತಂಡ ಅವರು ಬಂದಿದ್ದಾರೆ. ಈ ಭಾಗದ ಶಂಕರದ್ದು ಇದು ಎಲ್ಲ ಈ ಪ್ರೆಮಿಸಸ್ ಇದೆ, ಇದು ಕೂಡ ನಮ್ಮ ಪೊಲೀಸ್ ಇಲಾಖೆಗೆ ನೀವು ಸ್ಪೇರ್ ಮಾಡಿ ಕೊಟ್ಟಿದ್ದೀರಾ ಇಂಥ ಟೈಮಲ್ಲಿ. ಎಲ್ಲರಿಗೂ ನಾನು ಇನ್ನೊಂದು ಸರಿ ನಮ್ಮ ಬ್ಯಾಂಗ್ಳೂರ್ ಸಿಟಿ ಪೊಲೀಸಿಂದ ನಿಮ್ಮ ತುಂಬ ತುಂಬ thanks ಹೇಳ್ತಾ ಇದ್ದೀನಿ. ಮತ್ತೆ ಇದೇ ರೀತಿ ನೀವು ನಮ್ಮ ಪೊಲೀಸ್ ಅವ್ರ ಜೊತೆಗೆ ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ಗೆ ಒಳ್ಳೆ ಆಗಬೇಕು. Thank you. Jai Hind, Jai Karnataka.
Bengaluru ನಗರದ ನೈಋತ್ಯ ವಿಭಾಗದ ಪೊಲೀಸರಿಂದ SouthWestConnect Police and Public for Safer Tomorrow ಹಾಗೂ ನಿಮ್ಮ ಧ್ವನಿ ನಿಮ್ಮ ಬದ್ಧತೆ ಎಂಬ ಘೋಷಣೆಯೊಂದಿಗೆ ಕನಕಪುರ ರಸ್ತೆಯ ಶಂಕರ ಫೌಂಡೇಶನ್ನಲ್ಲಿ ಸಾರ್ವಜನಿಕರಿಗೆ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ನಗರ ಆಯುಕ್ತರಾದ ಸೀಮಾಂತ್ ಕುಮಾರ್ ಸಿಂಗ್, ಜಂಟಿ ಆಯುಕ್ತರಾದ ವಂಶಿಕೃಷ್ಣ, ದಕ್ಷಿಣ ವಲಯದ ಸಂಚಾರಿ ವಿಭಾಗದ ಗೋಪಾಲರಾವ್ರವರು, ಸೌತ್ ಟು ವೆಸ್ಟ್ ಡಿಸಿಪಿಯಾದ ಅನಿತಾ ಬಿ ಆದಣ್ಣನವರ್ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು, ಪತ್ರಕರ್ತರು, ಸಾಮಾಜಿಕ ಕಾರ್ಯಕರ್ತರು ಸಹ ಭಾಗಿಯಾಗಿದ್ದರು.